ಎಲ್ಲರಿಗೂ ಜೈ ಕ್ರಿಸ್ತ್. ಈ ದಿನದ ಒಂದು ದೇವರ ವಾಕ್ಯ ಧರ್ಮೋಪದೇಶ ಕಾಂಡ ಮೂವತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ಈ ವಾಕ್ಯವು ನಿಮಗೆ ಸಮೀಪದಲ್ಲಿಯೇ ಇದೆ, ಇದು ನಿಮ್ಮ ಬಾಯಲ್ಲಿಯೂ ಹೃದಯದಲ್ಲಿಯೂ ಇದೆ, ಇದನ್ನು ಅನುಸರಿಸುವುದಕ್ಕೆ ಅವಕಾಶ ಇದೆ. ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯ ನಿಮಗೇನಾಗಿದೆ ಅಂದ್ರೆ ನಿಮ್ಮ ಒಂದು ಸಮೀಪದಲ್ಲೇ ಇದೆ, ನಿಮ್ಮ ಒಂದು ಹತ್ತಿರನೇ ಇದೆ. ದೇವರ ವಾಕ್ಯ ನಿಮಗೆ ಬಿಟ್ಟು ಇಲ್ಲ. ದೇವರ ವಾಕ್ಯ ಏನಾಗಿದೆ ಅಂದ್ರೆ ನಿಮ್ಮ ಒಂದು ಹತ್ತಿರನೇ ಅದ ಅಂತ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ. ಎರಡನೇದಾಗಿ ಅದು ಏನಾಗಿದೆ ಅಂದ್ರೆ ನಿಮ್ಮ ಒಂದು ಬಾಯಲ್ಲಿ ಇದೆ. ಈ ಒಂದು ವಾಕ್ಯಗಳು ನಿಮ್ಮ ಒಂದು ಬಾಯಲ್ಲಿ ಇದೆ. ಮೂರನೇದಾಗಿ ನಾವು ನೋಡ್ತೇವೆ, ಅದು ನಿಮ್ಮ ಒಂದು ಹೃದಯದಲ್ಲಿ ಇದೆ. ಮೂರನೇದಾಗಿ ನಾವು ನೋಡ್ತೇವೆ, ದೇವರ ವಾಕ್ಯವು ನನ್ನ ಹೃದಯದಲ್ಲಿದೆ, ದೇವರ ವಾಕ್ಯವು ನಿಮ್ಮ ಹೃದಯದಲ್ಲಿದೆ. ಇದನ್ನು ಅನುಸರಿಸುವುದಕ್ಕೆ ಅವಕಾಶ ಉಂಟು. ಈ ವಾಕ್ಯವನ್ನು ಅನುಸರಿಸುವುದಕ್ಕಾಗಿ, ಈ ವಾಕ್ಯವನ್ನು ಕೈಗೊಳ್ಳುವುದಕ್ಕಾಗಿ, ಈ ವಾಕ್ಯದ ಪ್ರಕಾರವಾಗಿ ನಡೆಯುವುದಕ್ಕಾಗಿ ನಮಗೇನದಂದ್ರೆ ಅವಕಾಶ ಇದೆ. ಪ್ರೀತಿಯ ದೇವರ ಮಕ್ಕಳೇ, ಮೀಡಿಯಾದ ಮೂಲಕವಾಗಿ ದೇವರ ವಾಕ್ಯ ನಿಮ್ಮ ಒಂದು ಹತ್ತಿರ ದಿನಾಲೂ ನಾವು ತರ್ತಾ ಇದ್ದೇವೆ ಪ್ರೇರೆ. ಯೂಟ್ಯೂಬಲ್ಲಿ ಈ ಒಂದು ವಾಕ್ಯಗಳಿರ್ತಕ್ಕಂಥವುಗಳಾಗಿವೆ, ಮೀಡಿಯಾದಲ್ಲಿ ಇರ್ತದೆ. ನಿಮಗೆ ಯಾವಾಗ ಟೈಮ್ ಸಿಗ್ತದೆ ಆವಾಗ ನೀವೇನು ಮಾಡ್ರಿ ಅಂದ್ರೆ ಈ ವಾಕ್ಯಗಳನ್ನು ಏನು ಮಾಡ್ರಿ ಅಂದ್ರೆ ವೀಕ್ಷಣೆ ಮಾಡಿರಿ. ಈ ವಾಕ್ಯಗಳನ್ನು ಏನು ಮಾಡ್ರಿ ಅಂದ್ರೆ ಧ್ಯಾನ ಮಾಡಿರಿ. ಈ ವಾಕ್ಯ ಏನಾಗಿದೆ ಅಂತಂದ್ರೆ ಅದು ನಮ್ಮ ಒಂದು ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಈ ವಾಕ್ಯ ನಮಗೇನಾಗಿದೆ ಅಂದ್ರೆ ನಿಮಗೇನಾಗಿದೆ ಅಂದ್ರೆ ಸಮೀಪದಲ್ಲೇ ಇದೆ. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ನಿಮ್ಮ ಸಮೀಪದಲ್ಲಿದೆ, ದೇವರ ವಾಕ್ಯ ನಿಮ್ಮ ಬಳಿಯಲ್ಲಿದೆ. ಈ ವಾಕ್ಯ ನಿಮಗೇನದಂದ್ರೆ ನಿಮ್ಮ ಒಂದು ಬಾಯಲ್ಲಿ ಇದೆ. ದೇವರ ವಾಕ್ಯ ನಿಮ್ಮ ಬಾಯಲ್ಲಿದೆಯಾ? ದೇವರ ವಾಕ್ಯ ನಿಮ್ಮ ಬಾಯಿಂದ ಬರ್ತಾ ಇದೆನಾ? ದೇವರ ವಾಕ್ಯ ನಿಮ್ಮ ಒಂದು ಹೃದಯದಲ್ಲಿ ಇದೆ. ದೇವರ ವಾಕ್ಯ ನಮ್ಮ ಒಂದು ಹೃದಯದಲ್ಲಿ ಕೂಡ ಇದೆ. ದೇವರ ವಾಕ್ಯ ಅನುಸರಿಸುವುದಕ್ಕಾಗಿ ನಮಗೆ ಅವಕಾಶ ಉಂಟು. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ.